ಅಪ್ಪ ಮಣ್ ಬಸಪ್ಪಜ್ಜ, ಜಗತ್ನಾಗಿರೋ ಎಲ್ಲಾ ಜೀವರಾಶಿಗಳಿಗೂ ಒಳ್ಳೇದ್ ಮಾಡಪ್ಪ, ನಿನ್ ಕೃಪೆ ಇರ್ಲಿ.
ಅಲ್ವಾ, ಹಿಂಗಂತಾನಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಮಣಬಸಪ್ಪ ಅಜ್ಜ ಏನಾರು ಕೊಟ್ಟಾನ ನಿಮ್ಗೆ?
ದುಡ್ಯಾಕ ಕೈ ಕೊಟ್ಟಾನ, ನಡ್ಯಾಕ ಕಾಲ್ ಕೊಟ್ಟಾನ, ಕೇಳಕ್ ಕಿವಿ ಕೊಟ್ಟಾನ, ಊಟ ಮಾಡಕ್ ಬಾಯಿ ಕೊಟ್ಟಾನ, ಇದೆಲ್ಲ ತಿಳ್ಕೊಳಕ ಬುದ್ಧಿನೂ ಕೊಟ್ಟನ್ರಿ. ಯಾಕ್ರಿ ಇದೆಲ್ಲ ಈ ಅಜ್ಜ ನಿಮ್ಗ್ ಕೊಟ್ಟಿಲ್ಲನ್ರಿ?
ಭವತಿ ಭಿಕ್ಷಾಂದೇಹಿ.
ಅದಕ್ಕಿಂತ ಒಳಗ
ಇಷ್ಟೊತ್ತಿಗೆ ಎಲ್ಲಿರ್ತಾರ್ರಿ ಅವ್ರ? ಮುಂಜ್ ಮುಂಜಾನೆ ಎದ್ದ್ ಕೊನೆ ಗುಡಿ ಸೇವೆ ಮಾಡಕ್ ಹೋಗಾರ. ನಿಮ್ ಅಣ್ಣಾನು ಅವ್ರ ಜೊತೆ ನೀವಾರ ಸ್ವಲ್ಪ ಹೇಳ್ಬಾರ್ದೇನ್ರಿ?
ಅವ್ರಿಗೆ ಹೇಳಿ ಹೇಳಿ ಸಾಕಾಗಿ ಹೋತ್ ನನಗೆ. ದಿವಸ ನಾ ಹೇಳೋದಾತ, ಅವ್ರು ಕೇಳೋದಾತ. ತಡಿ, ಹೋಗೇ ಬಂದ್ಬಿಡ್ತೇನೆ ನಾನು ಅಲ್ಲಿ.
ಯಾಕೆ ರಮೇಶ, ಕೆಲ್ಸಕ್ಕೆ ಹೋಗಿಲ್ಲ ಇವತ್ತ?
ಇಲ್ಲ, ಹೋಗ್ಬೇಕಾಗಿತ್ರಿ. ಮನ್ಯಾಗ ಒಂದ್ ಅಗಿ ತಂದಿದ್ರಿ ಹೂವಿನ ಗಿಡ ರೀ, ಅದ್ನ ಹಚ್ಚಿ ಹೋಗ್ಬೇಕಂತ ಮಾಡಿದ್ನ್ಯಾ.
ಹಾ,
ಗುದ್ಲಿ ಅಡ್ಡಾಡಕತ್ತೇನ್ರಿ, ಗುದ್ಲಿನೂ ಸಿಗವಲ್ರಿ ನನಗ.
ಅಲ್ಲೋ ನಮ್ ಪ್ರಕಾಶ್ ಮೊನ್ನೆ ಎರಡು ಗುದ್ಲಿ, ಎರಡು ಸಲಿಕಿ, ಕಬ್ಬಿಣ ಬುಟ್ಟಿ, ಹಾರಿ, ಕುಡ್ಗೋಲು ಕೊಡ್ಲಿ ಎಲ್ಲ ತಂದಾನ. ಐತಲ್ಲ ಮನ್ಯಾಗ, ಕೊಡ್ತೇನೆ ಬಾ.
ಹಂಗಾರ ಕೊಟ್ರೊಟ್ಟ.
ನೋಡಿವ.
ನಮ್ದು ನಾಲ್ಕು ಎಕರೆ ಹೊಲ ಐತಿ, ಎರಡು ಎಕರೆ ಎರೆ ಭೂಮಿ ಐತಿ, ಎರಡು ಎಕರೆ ಕೆಂಪು ಮಡ್ಡಿ ಐತಿ. ಆಮೇಲೆ ನಾಲ್ಕು ಗುಂಟೆ ಜಾಗದಾಗ ಎರಡು ಗುಂಟೆ ಮನೆ ಕಟ್ಟಿದ್ದ ಐತಿ, ಈಗ ಕಟ್ಟಿದ ಮನೆ.
ಹ್ಮ್
ಇನ್ನು ಎರಡು ಗುಂಟೆ ಕುಲ್ಲಾ ಜಾಗ ಐತಿ. ಈಗ ಅದ್ರಾಗ ಒಂದು ಕೆಲಸ ಮಾಡೋಣ ನಾವು.
ಹ್ಮ್
ನಾವು ಎರಡು ಎಕರೆ ಎರೆ ಹೊಲ ತಗೊಳ್ಳೋಣ, ಅಂದ್ರೆ ಚಂದಾಗಿ ಪೀಕ್ ಬರ್ತೈತಿ.
ಹ್ಮ್ ಹ್ಮ್
ಆಮೇಲೆ ಈ ಇದ ಮನಿನ ನಾವು ತಗೊಂಡ್ಬಿಡೋಣ.
ಹ್ಮ್ ಹ್ಮ್ ಹ್ಮ್
ದನಕತ್ರ ಶೆಡ್ ಐತಲ್ಲ, ಅದನ್ನ ಅಣ್ಣ ಅತ್ತಿಗೆ ಬಿಟ್ಬಿಡೋಣ. ಆಮೇಲೆ ಇಬ್ರು ಚಂದಾಗಿ ದುಡೋದ, ಇದನ್ನೆಲ್ಲ ಮನಿ ಕೆಡವಿ ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಂಡ್ಬಿಡೋಣ.
ಹ್ಮ್ ಕರೆಕ್ಟ್ ಹೇಳಿದ್ರಿ ನೋಡ್ರಿ, ಒಳ್ಳೆ ಐಡಿಯಾ ಐತಿ.
ಹ್ಮ್
ಏನ್ ಮಾಡ್ರಿ, ಯಾರ್ ಮಾತು ಕೇಳಕ್ ಹೋಗ್ಬೇಡ್ರಿ. ಬಿಡೋದ್ ಬಿಟ್ಟು ನಾಳೆ ಹಿರಾರಿ ಕುಡ್ಸೇ ಬಿಡ್ರಿ. ಕುಡಿಸಿ ಅದನ್ನ ಇತ್ಯರ್ಥ ಮಾಡೇ ಬಿಡೋಣ.
ಏನಂತೆ ನೀನು? ನಮ್ಮಿಂದ ನೀವು ಹಳ ಬಿಕ್ಕಿರ? ಹುಟ್ಟಿಷ್ಟು ದೊಡ್ಡ ಮಗ ಆದ್ರೂ ಯಾರು ಹಾಳಾಗುವಂತ ಕೆಲಸ ನಾನು ಏನು ಮಾಡಿಲ್ವ. ನಿನ್ನ ಗಂಡ ದುಡಿಯಾಕತ್ತಿ ಎರಡು ಮೂರು ವರ್ಷ ಆಗಿರ್ಬೋದು. ಅದಕ್ಕಿಂತ ಮುಂಚೆ ನಾ ಈ ಮನೆಗೆ ಏನ್ ಮಾಡೇನಿ, ನಿನ್ನ ಗಂಡಿಗೆ ಏನ್ ಮಾಡೇನಿ ಅನ್ನೋದು ಆ ದೇವರಿಗಷ್ಟೇ ಗೊತ್ತೈತಿ.
ಏನಿಲ್ಲ, ನಮ್ಮ ಅಣ್ಣ ಊರ್ ತುಂಬಾ ಸಾಲ ಮಾಡ್ಕೊಂಡ್ ಅಡ್ಡಾಡಕತ್ತಾನ.
ಹ್ಮ್ ಹ್ಮ್
ಮೊನ್ನೆ ಅವ ದುಡಿಯಂಗಿಲ್ಲ, ದುಡ್ಡು ಪಡೆಯಂಗಿಲ್ಲ ಅನ್ನೋದು ನಿಮ್ಗೆ ಗೊತ್ತಿದ್ದಿದ್ ವಿಷಯನೇ ಐತಿ.
ಹ್ಮ್
ಮ ಹಂಗ ಜಗಳ ಬಂದಾಗ ಅವನ್ನ ಹೊರಗೆ ಹಾಕ್ಯಾನ ನಾವು.
ಹ್ಮ್
ಹಾ, ಮತ್ತ ಅವ ಹಿಂಗ ಸಾಲ ಮಾಡ್ಕೊಂತ ಹೋದ ಅಂದ್ರ ಸಾಲಕ್ಕ ನಾ ಹೊಣೆ ಅಲ್ಲ.
ಹ್ಮ್.
ಅವ್ ನಿನಕಿ ದೊಡ್ಡವ, ಅವ ಹೆಂಗ್ ಒಪ್ಕೊಂತಾನ ಪಾಪ.
ರೀ ನಾಗೇಶಣ್ಣ, ಅವ್ರ ಮೇಲೆ ಅಷ್ಟ್ ಪ್ರೀತಿ ಇದ್ರ ಹೋಗಿ ನಿಮ್ ಮನೆ ಕರ್ಕೊಂಡ್ ನಮ್ ಮನ್ಯಾಗ ಇಟ್ಕೋರಿ, ನಮ್ಮನಿ ತನಕ ಬರ್ಬೇಡ್ರಿ.
ಬೆಳಿಗ್ಗೆಯಿಂದ ಸಂಜೆ ತನಕ ಗಾಣಕ್ಕೆ ದುಡ್ದಂಗ ನಾವು ದುಡಿತೀವಿ. ಯಾವತ್ತಾದ್ರೂ ನಿಮ್ಮಂದ್ರ ಮಾಡಿದ ಕೆಲ್ಸಕ್ಕೆ ಪಗಾರ ಕೊಡ್ರಿ ಅಂತ ಕೇಳಿಲ್ಲೇನೋ? ಹೇಳ ಪ್ರಕಾಶ, ನೀವಿಬ್ರು ಎಷ್ಟೇ ಮಾತಾಡಿದ್ರು ಏನೇ ಹೇಳಿದ್ರು ನೀವು ನಮ್ಮ ಮಕ್ಕಳಲ್ಲ ಅಂತ ಆ ನೋವು ನುಂಗ್ಕೊಂಡು ನಾವು ಸುಮ್ಮನೆ ಆಗ್ಬಿಡ್ತೇವೆ. ನಿಮಗೆ ಏನು ಹೇಳೋದಿಲ್ಲ. ಆದ್ರೂ ಇವತ್ ನೀನ್ ಹೇಗ್ ಮಾತಾಡ್ತಿದ್ಯಲ್ಲ ಪ್ರಕಾಶ, ಹಿಂಗ್ ಮಾತಾಡಕ್ಕೆ ನಿಮ್ ಮನಸ್ಸಾದ್ರೆ ಹೇಗ್ ಬಂತು?